ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನು ಇವತ್ತು ಲಕ್ಕಿ ಬ್ಯಾಂಬೋ ಅಂತಂದು, ಇದು ವಾಸ್ತು ಪ್ರಕಾರ ತುಂಬ ಒಳ್ಳೆಯ ಗಿಡ. ಮನೆಯಲ್ಲಿದ್ದರೆ ಪಾಸಿಟಿವ್ ಎನರ್ಜಿ ತುಂಬಾ ಚೆನ್ನಾಗಿರುತ್ತೆ. ಅದೃಷ್ಟ ಅಂತೆ ಇದು, ಅದೃಷ್ಟದ ಬಿದಿರಿನ ಸಸ್ಯ ಅಂತ ಹೇಳ್ತಾರೆ. ಮನೆಗೆ ಅದೃಷ್ಟ ಮತ್ತು ಸಮೃದ್ಧಿ ತರುತ್ತೆ ಅಂತಾರೆ. ಅದಕ್ಕೋಸ್ಕರ ನಾನು ಇದನ್ನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಇದಕ್ಕೆ ರಿವರ್ ರಾಕ್ ಅಂತಂದು ಇವು ಕ್ರಿಸ್ಟಲ್ಲು ಕಲರ್ ಕಲರ್ಸು ರಾಕ್ ಕಲ್ಲುಗಳು ತರಿಸಿದ್ದೆ ಇದು ಮೀಶೋದಲ್ಲಿ. ಇದು ಅದು ಲಕ್ಕಿ ಬ್ಯಾಂಬು, ಅದು 150 ರೂಪಾಯಿ, ಇದು 100 ರುಪೀಸ್. ಇವು ಕ್ರಿಸ್ಟಲ್ಲು ಕಲ್ಲುಗಳಿವು, ಅದರೊಳಗೆ ಹಾಕೋದಕ್ಕೆ ಇದು ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ನದಿಯಿಂದ ಆರಿಸ್ಬಿಟ್ಟು ಅದಕ್ಕೆ ಕಲರ್ ಹಾಕಿರ್ತಾರೆ ಈ ಕಲ್ಲುಗಳಿಗೆಲ್ಲನ. ನದಿಯಲ್ಲಿ ನೀರು ಹರಿದಿರ್ತಾವಲ್ಲ, ನುಣ್ಣಗಾಗಿರ್ತವೆ, ತುಂಬ ಸಾಫ್ಟಾಗಿ ನಯಸ್ಸಾಗಿರ್ತವೆ ಕಲ್ಲು. ಅವಕ್ಕೆ ಕಲರ್ ಹಾಕಿರ್ತಾರೆ. ಕಲರ್ ಹೋಗೋದೇ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ ಎಷ್ಟು ದಿವಸ ಆದ್ರೂ. ನೋಡಿರಿ, ಆ ಗಿಡದ ಸುತ್ತ ಇದು ಹಾಕೋದಕ್ಕೆ ನಾನು ಇವನ್ನ ಮೀಶೋದಲ್ಲಿ ತರಿಸಿದ್ದೆ ಇದನ್ನು. ಈ ಥರ ಕಲರ್ ಕಲರ್ ಸ್ಟೋನ್ಗಳು ನೋಡಿರಿ, ತುಂಬಾ ಚೆನ್ನಾಗಿರ್ತವೆ. ಇದನ್ನು ಈ ಗಿಡದ ಸುತ್ತ ಹಾಕ್ಬೇಕೀಗ. ಈ ಸಸ್ಯದ ಕಾಂಡಗಳು ಮನೆ ಮಾಲೀಕರಿಗೆ ಧನಾತ್ಮಕ ಶಕ್ತಿ, ಸುರಕ್ಷತೆಯನ್ನು ಸೃಷ್ಟಿಸುತ್ತದೆ ಅಂತ ಹೇಳ್ತಾ ಇದ್ದಾರೆ. ಈಗ ಇದನ್ನು ಇವು ಸ್ಟೋನ್ಗಳೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಫಸ್ಟೆಲ್ಲ ತೊಳ್ಕೊಳ್ಳೋಣ. ನಿಮ್ಗೆ ಇದಕ್ಕಿಂತ ಚಿಕ್ಕ ಸೈಜ್ ಬೇಕಾದರೂ ಸಿಗ್ತವೆ. ಶೋನೂ ಏರುತ್ತೆ ಮತ್ತು ವಾಸ್ತುಗೂ ತುಂಬಾ ಒಳ್ಳೆಯದು. ನೋಡಿರಿ, ಎಲ್ಲ ತೊಳ್ಕೊಂಡಿದ್ದೀನಿ ಇವು ಸ್ಟೋನ್ಗಳೆಲ್ಲನ. ಈ ಥರ ಸುತ್ತ ಹಾಕ್ಬೇಕೀಗ. ಸುತ್ತ ಹಾಕ್ಕೊಳ್ಳೋಣ ಕಲ್ಲುಗಳ, ಸ್ಟೋನ್ಗಳ. ಇದನ್ನು ಆಗ್ನೇಯ ದಿಕ್ಕಿನಲ್ಲಿಟ್ಟರೆ ಹಣವನ್ನು ಆಕರ್ಷಿಸುತ್ತೆ ಅಂತಾರೆ. ವಾಸ್ತು ಪ್ರಕಾರ ತುಂಬಾ ಒಳ್ಳೆಯದು. ಮತ್ತು ನೋಡೋದಕ್ಕೂ ಶೋನು ತುಂಬ ಚೆನ್ನಾಗಿರುತ್ತೆ. ಮತ್ತು ಪಾಸಿಟಿವ್ ಎನರ್ಜಿನೂ ಮನೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಮನೆ ಸಮೃದ್ಧಿ ಶಾಂತಿಯಾಗಿರುತ್ತೆ. ಈಗ ಇದು ಫುಲ್ ಹಾಕಿದ್ದೀನಿ. ಈಗ ಇದಕ್ಕೆ ನೀರು ಹಾಕೋಣ.
ಈಗ ಇನ್ನೊಂದು ಅದೇ ಥರದ್ದಿದೆ, ಇನ್ನೊಂದಕ್ಕೂ ಹಾಕ್ತಾಯಿದ್ದೀನಿ. ನೀವು ಬೆಡ್ರೂಮಲ್ಲೊಂದು ಬೇಕಾದ್ರೂ ಇಟ್ಕೋಬೋದು, ಹಾಲಲ್ಲಿ ಬೇಕಾದರೂ ಇಟ್ಕೋಬೋದು. ಆದರೆ ನಿಮ್ಗೆ ಎಲ್ಲಿ ಎಲ್ಲಿ ಜಾಸ್ತಿ ಟೈಮ್ ಇದು ಮಾಡ್ತೀರ, ಸ್ಪೆಂಡ್ ಮಾಡ್ತೀರ, ಆ ಜಾಗದಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಮತ್ತು ಆಫೀಸ್ನಲ್ಲೂ ಇಟ್ಕೋಬೋದು, ಎಲ್ಲ ಕಡೆಯೂ ಇಟ್ಕೋಬೋದು. ನೋಡಿರಿ, ಬಿದಿರಿನ ಸಸ್ಯಗಳು ಅದೃಷ್ಟವನ್ನು ತರುತ್ತವೆ ಮತ್ತು ಸಂಪತ್ತು ಅದೃಷ್ಟವನ್ನು ಹೆಚ್ಚಿಸುತ್ತವೆ ಎಂಬ ನಂಬಿಕೆ ಇದೆ ಅಂತ ಹೇಳ್ತಾರೆ. ನಕಾರಾತ್ಮಕ ಶಕ್ತಿ ಮತ್ತು ದುಷ್ಟ ಶಕ್ತಿಗಳಿಂದ ರಕ್ಷಿಸುತ್ತದೆ ಅಂತಾರೆ. ಅದೃಷ್ಟದ ಸಸ್ಯಕ್ಕೆ ಅಡ್ಡಲಾಗಿ ಕಟ್ಟಲ್ಲ. ಈ ಕೆಂಪು ರಿಬ್ಬನ್ ಇದೆಯಲ್ಲ, ಅದು ಮರನ ಪ್ರತಿನಿಧಿಸುತ್ತಂಥದ್ದು, ವುಡ್ಡನ್ನ. ಪೂರ್ವ ದಿಕ್ಕಿಗಾದರೂ ಇಡ್ಬೋದು, ಇಲ್ಲ ಆಗ್ನೇಯ ದಿಕ್ಕಿಗಾದರೂ ಇಡ್ಬೋದು. ಆರೋಗ್ಯನೂ ಚೆನ್ನಾಗಿರುತ್ತೆ ಇದಿದ್ದರೆ ಮನೆಯಲ್ಲಿ. ಇದು ಆಗ್ನೇಯ ದಿಕ್ಕಿನಲ್ಲಿಟ್ಟರೆ ಸಂಪತ್ತು ತರುತ್ತದೆ. ಡೈನಿಂಗ್ ಟೇಬಲ್ ಮೇಲೂ ಇಡ್ಬೋದು, ಮತ್ತು ಬೆಡ್ರೂಮಲ್ಲೂ ಇಡ್ಬೋದು, ಮತ್ತು ಎಂಟ್ರೆನ್ಸಲ್ಲೂ ಇಡ್ಬೋದು. ತುಂಬಾ ಒಳ್ಳೆಯದು. ಪಾಸಿಟಿವ್ ಎನರ್ಜಿನ ಇದನ್ನು ಆಕರ್ಷಿಸುತ್ತೆ ಅಂತಾರೆ. ಅದರಲ್ಲಿ ಒಂದೊಂದು ಏನಾದರೂ ಗಿಡ ಎಲೆ ಒಣಗಿದ್ದಿದ್ದರೆ ಈಗ ಕಟ್ ಮಾಡ್ತಾಯಿದ್ದೀನಿ. ಒಂದೊಂದು ಎಲೆ ಕೆಂಪಗಾಗಿರುತ್ತಲ್ವ, ಅದನ್ನೆಲ್ಲ ತೆಗೆದುಬಿಡ್ಬೇಕು. ಮತ್ತು ನೀರು ಒಂದು ವಾರಕ್ಕೊಂದು ಸರಿ ಇಲ್ಲ ಒಂದು 4-5 ದಿನಕ್ಕೊಂದು ಸರಿ ಆದರೂ ನೀರು ಚೇಂಜ್ ಮಾಡಬೇಕು ಇದರೊಳಗಿರೋ ನೀರನ್ನ. ಇಲ್ಲಾಂದರೆ ನೀರು ಗಿಡ ಕುಡಿದ್ಬಿಡುತ್ತೆ, ಇಲ್ಲ ಬೇರೆ ನೀರಾದರೂ ಹಾಕ್ಬೋದು. ಈ ಥರ ಎಲ್ಲೆಲ್ಲಿ ಕೆಂಪಗಾಗಿದೆಯೋ ಅದನ್ನೆಲ್ಲ ಕಟ್ ಮಾಡಿಬಿಡ್ರಿ, ಗಿಡ ಎಲ್ಲ ಒಣಗ್ದಂಗೆ ಆಗುತ್ತೆ. ನನ್ನ ವಿಡಿಯೋ ನೋಡ್ತಿರೋರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಥರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಈಗ, ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಇವೆರಡೂ ಸ್ಟೋನು ಮತ್ತು ಇದು ಲಕ್ಕಿ ಬ್ಯಾಂಬೂನು ಎರಡೂ ಮಿಶೋದಲ್ಲಿ ಆನ್ಲೈನಲ್ಲಿ ತರಿಸಿದ್ದೆ.
ನೋಡೋದಕ್ಕೂ ಮನೆ ಒಳಗಡೆ ಗ್ರೀನ್ ತುಂಬಾ ಚೆನ್ನಾಗಿರುತ್ತೆ. ಬಿದಿರಿನ ಕಾಂಡ ಪ್ರೀತಿ ಮತ್ತು ಮದುವೆಯನ್ನು ಪ್ರತಿನಿಧಿಸುತ್ತದೆ. ಸಂತೋಷವನ್ನು ತರುವುದು, ಆರೋಗ್ಯವನ್ನು ತರುವುದು, ಸಂಪತ್ತನ್ನು ತರುವುದು, ಅದೃಷ್ಟದ ಸಂಕೇತ, ಶುಭ ಸಂಕೇತ. ಮತ್ತು ಇದಿದ್ರೆ ಈಗ ನೀವು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ರಿ. ಬಿದಿರಿನಿಂದ ನಮಗೇನೆಲ್ಲ ಅನುಕೂಲ ಇದೆ ಅಂತ ಎಲ್ಲ ಗೊತ್ತಿದೆಯಲ್ಲ ನಿಮಗೆ. ಪುಟ್ಟಿಗಳು ಮತ್ತು ಮರಗಳು, ಬಿದಿರಿನ ಮರನ ದಾನ ಕೊಡ್ತಾರಲ್ವ, ಗೌರಿ ಬಾಗಿಣಕ್ಕೆ ಬಾಗಿಣ ಕೊಡ್ತಾರಲ್ವ, ತುಂಬ ಒಳ್ಳೆಯದು. ಎಷ್ಟು ಚೆನ್ನಾಗಿದೆ ನೋಡಿ. ಅದು ಬಿಚ್ಚಬಾರ್ದು, ಅದು ಕಟ್ಟಿರೋದು ಹಾಗೇ ಇಡಬೇಕು ನೀರಲ್ಲಿ. ಅದು ದಾರ ಇದೆಯಲ್ಲ, ಅದು ಬಿಚ್ಚಬಾರ್ದು. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Okay, thank you friends.